ಸೊ ಗಾಯ್ಸ್, ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಸೊ ಹೊಸ ಲುಕ್ಕು, ಮೇ ಬಿ ನನ್ನ ವ್ಲಾಗ್ಸ್ಗಳಲ್ಲಿ ನಾನು ಈ ಥರ ಕಾಣಿಸ್ಕೊತಾ ಇರೋದು ಇದೇ ಫಸ್ಟ್ ಅನ್ಸುತ್ತೆ. ಒಂದೊಂದು ಕಡೆಯಿಂದ ಒಂದೊಂದು ಹೋಟೆಲ್ ವ್ಯೂ ಕ್ರೇಜಿ. ಈ ಕಡೆ ನೋಡಿ ನಮ್ಮ ನಂದಿ ಬೆಟ್ಟ. ವಾಶ್ರೂಮ್ ನೋಡ್ಗುರು ಹೆಂಗಿದೆ, ಯಾವ ಲೆವೆಲ್ಗೆ ಕೊಟ್ಟಿದ್ದಾರೆ. Welcome back guys, ಎಲ್ರಿಗೂ ಸ್ವಾಗತ ಸುಸ್ವಾಗತ. ಮತ್ತೊಮ್ಮೆ ಬಿ ಆರ್ ಕೆ ಚಾನಲಿಗೆ ಪ್ರೀತಿಯಿಂದ ಸ್ವಾಗತ. ಸೊ ಜಸ್ಟು ಜೆ ಡಬ್ಲ್ಯೂ ಮ್ಯಾರಿಯಟ್ಸ್ ಅಂತ ಒಂದು ರೆಸ್ಟೋರೆಂಟು ಅಥವಾ ಹೋಟೆಲ್ ಏನಾದರೂ ಅನ್ಬೋದು, ಬಂದಿದ್ದೀವಿ. ಸೊ ಇದು ನಾನು ಬಂದಿರೋದಲ್ಲ, ನಮ್ಮ ಆಫೀಸ್ ಕಡೆಯಿಂದ ಕರ್ಕೊಂಬಂದಿರೋದು. ಈ ರೀತಿ ಎಕ್ಸ್ಪೀರಿಯೆನ್ಸು ಇದೆ ಫಸ್ಟ್ ಟೈಮು ಲೈಫಲ್ಲಿ. ಸೊ ನೋಡ್ಬೋದು, ನಾನು ಒಬ್ಬ ಇರೋದಕ್ಕೆ ರೂಮ್ ಹಿಂಗೆ ಕೊಟ್ಟಿದ್ದಾರೆ ಸೊ ಆಫೀಸ್ ಕಡೆಯಿಂದ. ಸೊ ಈ ಕಡೆ ಬಂದರೆ ನಮ್ಮ ಬಾಲ್ಕನಿ ಇದೆ. ಸೊ ಬಾಲ್ಕನಿನ ಆಮೇಲೆ ಎಕ್ಸ್ಪ್ಲೋರ್ ಮಾಡೋಣ. ಸೊ ರೂಮು ಡಬಲ್ ಬೆಡ್ ಇದೆ.
ಇಬ್ಬರು ಮನೆ ಕಣಕ್ ಈಟೊಂದ್ ಜಾಗ ಬೇಕಾ? ಏಟೋ ಜನ ಜಾಗ ಇಲ್ಲದೆ ಬೀದಿಯಾಗೆ ಜಗಲಿಯಾಗೆ ಬಿದ್ಕೋತಾರಲ್ಲ, ಅವ್ರನ್ನೆಲ್ಲ ಕರೆದು ಜಾಗ ಕೊಡಬಾರ್ದ?
ಸೊ ಮೇ ಬಿ ಸದ್ಯಕ್ಕೆ ನಾನು ಒಬ್ಬನೇ ಇರೋದು, ಯಾರಾದರೂ ಜೊತೆಗೆ ಬಂದರೆ ಬರ್ಬೋದು actually, but I am not sure, ಬರಲ್ಲ ಅಂತ ಅನಿಸುತ್ತೆ. ಸೊ ಈ ಕಡೆ ಡ್ರೆಸ್ಸಿಂಗ್ ರೂಮು, ವಾಶ್ರೂಮ್ ನೋಡ್ಗುರು ಹೆಂಗಿದೆ, ಯಾವ ಲೆವೆಲ್ಗೆ ಕೊಟ್ಟಿದ್ದಾರೆ.
ಆಹಾಹಾಹಾಹಾಹಾಹಾಹಾಹಾ, ಏನ್ ಪಸಂದ್ ಆಗೈತಪ್ಪ ಮನೆ.
ಒಬ್ಬೊಬ್ರು ಇರೋದಕ್ಕೆ ಈ ಲೆವೆಲ್ಗ ಬಾತ್ ಟಬ್ಬು, ಬಾತಿಂಗ್ ರೂಮು, ಮತ್ತು ಇದು ವಾಶ್ರೂಮು. ಕ್ರೇಜಿ ಅಲ್ವಾ? ಸೊ ನನ್ನ ಲೈಫಲ್ಲಿ ಇದೆ ಫಸ್ಟ್ ಎಕ್ಸ್ಪೀರಿಯೆನ್ಸು, ನಾನು ಈ ಲೆವೆಲ್ಗೆ ಹೋಟ್ಲಲ್ಲಿ ಎಂಜಾಯ್ ಮಾಡ್ತಾ ಇರೋದು. ಸೊ ಇಲ್ಲಿಂದ ಮೇ ಬಿ ಶಾರ್ಟ್ ವ್ಲಾಗ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ನಾನು, ಜಾಸ್ತಿ ಲೆಂತಿ ಮಾಡಲ್ಲ. ಸೊ ಕಂಪನಿ ಕಡೆಯಿಂದ ಇನ್ನೂ ಒಂದು ಎರಡು ಮೂರು ಐಟಮ್ ಕಟ್ಸಿದ್ದಾರೆ, ತೋರಿಸ್ತೀನಿ ಬನ್ನಿ ಏನೇನು ಕೊಟ್ಟಿದ್ದಾರೆ ಅಂತ. ಸೊ ಆಫೀಸ್ ಕಡೆಯಿಂದ ಒಂದು ಸ್ಪೀಕರು, ಒಂದು ಟೀ ಶರ್ಟು, ಒಂದು ಫೋಟೋ ಫ್ರೇಮ್. ಫೋಟೋ ಫ್ರೇಮಲ್ಲಿ ನಮ್ಮ ರೈಡಿಂಗ್ ಫೋಟೋ ಇದೆ. ಗೈಸ್, ಊಟ ಅರೇಂಜ್ ಮಾಡಿದಾರಂತೆ. ಸೊ ಆಚೆ ಹೋಗಿ ದರ್ಬಾರ್ ಅಂತೆ ಊಟ ಮಾಡೋ ಜಾಗ, ಜಸ್ಟ್ ಚೆಕ್ ಮಾಡ್ಕೊಂಬರೋಣ ಹೆಂಗಿದೆ ಅಂತ. ಮೇ ಬಿ ಅಲ್ಲಿ ನಾನು ಮಾತಾಡೋಕ್ಕಾಗದೇ ಇರ್ಬೋದು, ನನ್ನ ಸುಪೀರಿಯರ್ಸ್ ಎಲ್ಲ ಇರ್ಬೋದು, ಅವ್ರ ಮುಂದೆ ವ್ಲಾಗ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹಾಗೆ ಎಂಜಾಯ್ ಮಾಡ್ಕೊಂಬರೋಣ, ನೋಡ್ಕೊಂಡು ಹೋಗೋಣ ಬನ್ನಿ. ಕಾರಿಡಾರ್ ನೋಡಿ ಎಷ್ಟು ದೊಡ್ಡದಾಗಿದೆ, ಎಷ್ಟು ರೂಮ್ಸ್ ಇದೆ, ಎಲ್ಲ ರೂಮ್ಸೇ ಇಲ್ಲಿರೋದೆಲ್ಲ. ಸೊ ಹಾಗೆ ಹೋಗೋಣ, ನನಗೂ ಲೊಕೇಶನ್ ಗೊತ್ತಿಲ್ಲ ಎಲ್ಲಿದೆ ಅಂತ. So will just go and check out.
ಗಾಯ್ಸ್, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗೋದಕ್ಕೆ ಜಾಗನೂ ಇದೆ, ಪ್ಲಸ್ ಎಸ್ಕಲೇಟ್ರು ಇದೆ. ನಿಂತ್ಕೊಂಡ್ರೆ ಅದೇ ಕರ್ಕೊಂಡು ಹೋಗುತ್ತೆ. ಒಳ್ಳೆ ಮಜಾ ಇದೆ. ಫುಲ್ ಲೊಕೇಶನ್ ನೋಡಿ, ಸಾಕಾಗಿದೆ. ಗಾರ್ಡನಿಂಗ್, ವಾವ್. ಅಲ್ಲೆಲ್ಲೋ ಹಿಂಭಾಗದಲ್ಲಿದೆ ನನ್ನ ರೂಮು. ಸೀರಿಯಸ್ ಆಗಿ ಗೊತ್ತಾಗ್ತಾ ಇಲ್ಲ. ಒಂದು ಜಾಗ ಬಿಟ್ಟರೆ ಒಂದು ಸೇಮ್ ಒಂದೇ ಥರ ಇದೆ, ಆದರೆ ಕನ್ಫ್ಯೂಸಿಂಗ್ ಆಗಿದೆ. ಹಾಲ್ ನೋಡ್ಗುರು, ಎಷ್ಟು ದೊಡ್ಡದಾಗಿದೆ. ಎಲ್ಲ ಕಡೆ ಅದೇ ನಿಂತ್ಕೊಂಡು ನಿಂತ್ಕೊಂಡು ಹೋಗ್ಬೇಕು. ಸೊ ಇಲ್ಲ ಅಂದರೆ ಚಿಕ್ಕ ಚಿಕ್ಕ ಗಾಲ್ಫ್ಗಳಲ್ಲಿ ನೋಡಿರ್ತೀರಲ್ಲ ನೀವು ಸೀಟರ್ಸು, ಅದ್ರಲ್ಲಿ ಕೂತ್ಕೊಂಡು ಹೋಗ್ಬೇಕು. ಜಸ್ಟ್ ನಿಮಗೆ ಲೊಕೇಶನ್ ತೋರಿಸ್ಬೇಕಂತ ಒಂದು ಆಸೆ ನನಗೆ, ಅದಕ್ಕೋಸ್ಕರ ಎಲ್ಲ ಕವರ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಯಾವುದೋ ದರ್ಬಾರ್ಗೆ ಹೋಗೋ ಜಾಗ ಅಂತೆ. ಅವಾಗಿಂದ ನಡ್ಕೊಂಡು ಬರ್ತಾನೇ ಇದ್ದೀನಿ, ನಡ್ಕೊಂಡು ನಡ್ಕೊಂಡು ಬರ್ತಾನೇ ಇದ್ದೀನಿ, ಇನ್ನೂ ಸಿಗ್ತಾ ಇಲ್ಲ. ಎಷ್ಟು ದೂರ ಇದೆಯೋ ಗೊತ್ತಿಲ್ಲ ಇನ್ನು. ಗಾಯ್ಸ್, ನಡ್ಕೊಂಡು ಬಂದು ಬಂದು ಕೊನೆಗೆ ಎಂಟ್ರೆನ್ಸ್ ಹತ್ರ ಬಂದಿದ್ದೀನಿ, ಇನ್ನೂ ಸಿಗ್ತಾ ಇಲ್ಲ. ಆಚೆ ವ್ಯೂ ನೋಡಿ ಹೆಂಗಿದೆ.
ಆಹಾ, ಆ ಪ್ರಾನ್ ಮಂಚೂರಿಯನು, ಆ ಕ್ರಾಬಿನ ಆಯ್ಸ್ಟರ್ ಸಾಸು, ಆ Schezwan chicken, Schezwan fried rice, noodles ಹಾಗೆ ರಾಯಲ್ ಆಗಿ ಸ್ಮೂತ್ ಆಗಿ ಲಪ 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 ಅಂತ ಬಾಯಲ್ಲಿ ಇಟ್ಕೊಂತಾ ಇದ್ರೆ.
ಹಾಂ ಹ್ಞೂ ಏನು ಬಿಟ್ಟರೆ ಡ್ರಿಫ್ಟ್ ಹೊಡಿ ಹಂಗವನೆ.
ಮಾಡ್ತಾ ಇದ್ಮೇಲೆ ಬಿಟ್ಟಿದ್ರೆ.
और श्रीधर भाई, आपका धोती डांस कैसा चला? आपका भी है ना धोती वाला?
हाँ, धोती।
डांस मत हाँ, full lungi dance.
O,
It's got full lungi dance वाला. हाँ, it's got because it was raining. We went to Commercial Street. They were like, come in the morning, come in the morning. There's something that you go to that uh, store, Ramraj something, they will give you fifteen hundred one dhoti. For three minutes.
View ನೋಡ್ಗುರು ಹೆಂಗಿದೆ ಇಲ್ಲಿಂದ. ವಾವ್, ಸ್ವಲ್ಪ ಕಾಣಿಸ್ತಿದೆಯಲ್ವ ಪೂಲು, ಅದ್ರ ಆಪೋಸಿಟ್ ಈ ಕಡೆ ನಮ್ಮ ರೂಮ್ ಇರೋದು. ಒಂದೊಂದು ಕಡೆಯಿಂದ ಒಂದೊಂದು ಹೋಟೆಲ್ ವ್ಯೂ ಕ್ರೇಜಿ. ಈ ಕಡೆ ನೋಡಿ ನಮ್ಮ ನಂದಿ ಬೆಟ್ಟ. Bro, that is the Nandi Hill.
How was it coming?
What is it? Tea or coffee?
Coffee.
Very colorful. This milk is less, bro.
ಹಾಂ. ಸೊ ಗಾಯ್ಸ್, ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಸೊ ಹೊಸ ಲುಕ್ಕು, ಮೇ ಬಿ ನನ್ನ ವ್ಲಾಗ್ಸ್ಗಳಲ್ಲಿ ನಾನು ಈ ಥರ ಕಾಣಿಸ್ಕೊತಾ ಇರೋದು ಇದೇ ಫಸ್ಟ್ ಅನ್ಸುತ್ತೆ.
ಈ ಜ್ಯೇಷ್ಠ ಹೋಗಿ ಆಷಾಢ ಹೋಗಿ ಶ್ರಾವಣ ಬಂದ್ರೆ ಅವ್ನ್ ಟಾಪಾಗ್ ಬರ್ತಾನೆ ಅಂತ ಸಿದ್ಧಿ ಬುದ್ಧಿ ಜೋಯಿಸ್ರು ಹೇಳವ್ರೆ.
ಸೊ ಆಫೀಸ್ ಅಂದಮೇಲೆ ಪಿಕ್ನಿಕ್ಗೆ ಅಂದರೆ ರಿಫ್ರೆಶ್ಮೆಂಟಿಗೆ ಕರ್ಕೊಂಬಂದಿದ್ದಾರೆ. ಹಾಗೆ ಕಂಪನಿ ಸ್ಟಾರ್ಟ್ ಆಗಿ ಟ್ವೆಲ್ ಇಯರ್ಸ್ ಆಗಿದೆ, ಅದಕ್ಕೋಸ್ಕರ ಒಂದು ದೊಡ್ಡ ಪಾರ್ಟಿ ನಡೀತಿದೆ ನೈಟು. ಅದಕ್ಕೋಸ್ಕರ ಈ ಲುಕ್ಕು ಹೇಗಿದೆ ಅಂತ ಒಂದ್ಸತಿ ನೋಡಿ, ನೀವು ಕಮೆಂಟ್ ಮಾಡಿ. ಹಿಂದೆ ಕಾಣಿಸ್ತಾ ಇರೋದನ್ನೆಲ್ಲ ಪ್ಲೀಸ್ ಇಗ್ನೋರ್ ಮಾಡಿ. ಸೊ ನಾವು ಇವಾಗ ಪಾರ್ಟಿಯಲ್ಲಿ ಸಿಗೋಣ ಬನ್ನಿ. ಸೊ ಎಕ್ಸೈಟಿಂಗ್ ಆಗಿದೆ, ನನಗೆ ಮಾತಾಡೋಕ್ಕಾಗ್ತಾ ಇಲ್ಲ. ಸೊ ಮುಂದೆ ಏನೇನು ನಡೆಯುತ್ತೆ, ಮೇ ಬಿ ವಾಯ್ಸ್ ಓವರ್ ಬರದೇ ಇರ್ಬೋದು. ಅಲ್ಲಿ ಹೋಗ್ಬಿಟ್ಟು ನೋಡೋಣ ಏನಿರುತ್ತೆ ಅಂತ. ರೆಕಾರ್ಡಿಂಗ್ ವಾಯ್ಸ್ ರೆಕಾರ್ಡ್ ಆದರೂ ಮಾಡಿ ಹಾಕೋಣ.
To twelfth anniversary, can I request each and every one of you to give it a huge round of applause for yourselves, for the excellency, for the trust, for the hard work, for each and every milestone that you guys have been pulling over.
Office trips ಮುಗಿಸ್ಕೊಂಡು, ಅಂದರೆ ಮುಗಿಸ್ಕೊಂಡಲ್ಲ, ನಿನ್ನೆ ಒಂದು ದಿವಸ ಪೂರ್ತಿ ಇವೆಂಟ್ಸ್ಗಳು ನಡೀತಿತ್ತು. ಆಫೀಸ್ ಪಾರ್ಟಿ ಇತ್ತು. ನೈಟ್ ಎರಡು ಗಂಟೆಗೆ ಮಲಗಿದ್ದು, ಬೆಳಗ್ಗೆ ಹನ್ನೆರಡು ಗಂಟೆಗೆ ಎದ್ದಿದ್ದು, ಎದ್ದು ಬೇರೆ ಇವೆಂಟ್ಸ್ಗಳೆಲ್ಲ ಮುಗಿಸ್ಕೊಂಡು ಮತ್ತೆ ರಾತ್ರಿ ಇನ್ನೊಂದು ಇವೆಂಟಿಗೆ ರೆಡಿ ಆಗ್ತಾ ಇದ್ದೀವಿ. ನೀವಿಲ್ಲಿ ಜಾಗ ನೋಡ್ಬೇಕು ಸೀರಿಯಸ್ ಆಗಿ. ಆ ಕಡೆ ಎಲ್ಲ ಪ್ಲೇ ಏರಿಯಾ, ಕಳ್ದೋಗ್ತೀರಾ. ಹಿಂದೆಗಡೆ ನೋಡ್ಬೋದು ರೂಮ್ಸ್ ಎಲ್ಲ.
ಯಾರು Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ನೀನು ಅವನು ಹೇಳ್ತಾನೆ.
ಸೊ ನಿಮಗೆ ಏನು ಏನು ಕಾಣಿಸ್ತಾ ಇದೆಲ್ಲ ಪ್ಲೇ ಏರಿಯಾ. ಆ ಕಡೆ ಕಂಪ್ಲೀಟಾಗಿ ಗಾಲ್ಫ್ ಇದೆ. ಇದು ಪೂರ್ತಿ ರೂಮ್ಸು. ಸೊ ನಮ್ಮ ರೂಮು ಆ ಬಿಲ್ಡಿಂಗ್ ದಾಟಿ ಆ ಕಡೆ ಇದೆ. ತುಂಬ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ, ತು ನನ್ನ ವಾಯ್ಸ್ ನನಗೆ ಹೊಡಿತಿದೆ.
So guys, good morning. ಇವತ್ತು ಸಂಡೇ ಮಾರ್ನಿಂಗ್. ಆ್ಯಕ್ಚುಲಿ ನಿನ್ನೆ ನಡೆದಿದ್ದು ಈವೆಂಟ್ ಎಲ್ಲ ನಾನು ಕವರ್ ಮಾಡೋಕ್ಕಾಗಿಲ್ಲ. ಯಾವುದೋ ಮ್ಯೂಸಿಕ್ ಪ್ಲೇ ಆಗ್ತಿದೆ. Just go there and end the vlog. ಹಾಗಾಗಿ ಇವತ್ತು ಇದನ್ನ ವೀಡಿಯೋನ ಎಂಡ್ ಮಾಡೋಣ ಅಂತ ಫೈನಲ್ ಆಗಿ ವ್ಲಾಗ್ ತೊಗೊತಾ ಇದ್ದೀನಿ. ಈಗ ರೂಮಿಗೆ ಹೋಗ್ಬಿಟ್ಟು ಲಗೇಜ್ ಪ್ಯಾಕ್ ಮಾಡಿಕೊಂಡು we have to check out. J W Marriott is really awesome. So see you guys, love you all, take care, bye bye. ಹೊಸಬ್ರಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಯ್. ಏಯ್, ಹೋಗ ನನ್ನ ಮಗನೇ.
ಬಾಯ್.